ಕಬ್ಬಿನ ತಳಿ ಬಳಸಿ ಹೆಚ್ಚು ಹೆಚ್ಚು ಆದಾಯ ಗಳಿಸಿ. ಧನ್ಯವಾದಗಳು.
ಫೋರ್ ಸ್ಟೀಲ್ ಟೀತ್ ಬರುತ್ತೆ ನಿಮ್ಗೆ ಇದು. ಹಲೋ ಸರ್, ಮಾಡ್ತೀನಿ ನಿಮಗೆ ಒಂದು ಹಾಫ್ ಅನ್ ಅವರ್. ಓಕೆ, ನಾನು ಒಂದು ಹಾಫ್ ಅನ್ ಅವರ್ ಮಾಡ್ಲಾ? ಹಾಂ, ಇಲ್ಲೇ ಕೃಷಿ ಮೇಳದಲ್ಲಿದ್ದೆ. ಹಾಂ, ಅದಕ್ಕೆ ಯಾವ್ದು ರೋಡ್ ರೀ? ಇದೆ ಅಲ್ವಲ್ಲ ಸರ್ ನಂಬರು? ಹೇಳಿ ಸರ್.
ತೆನೆಗೆ ತೆನೆಯ ಸಿಹಿ ಮುತ್ತು ಹೊಸ ಗಾಳಿ ಬೀಸುವಾಗ ಬೆವರ ಬೆಲೆ ನಮಗೆ ಗೊತ್ತು. ತೆರೆ ತೂಗಿ ಆಡುವಾಗ ರೈತ ನಮ್ಮ ತಾಯಿಯಂತೆ ಅವನ ಆಸ್ತಿ ಹೇಗಿದು ನಮ್ಮ ಭೂಮಿ ತಾಯಿ ಎಲ್ಲ ನಿನ್ನ ತಾಯ್ಗಳು.
ಸಲತ್ ಸಾಧು 298 ಸ್ವಾಮಿ
ಮಾತಾಡ ಮಾತಾಡ.
ಸರಿ, ಏನ್ ಮಾಡ್ತೀನ?
ಏನ್ ಉಪಯೋಗಿಸ್ತಾರೆ ಏನು ಅಂತ ಅದ್ರದ್ದು ಎಕ್ಸ್ಪ್ಲೈನ್ ಮಾಡಿ ಒಂದ್ ಸ್ವಲ್ಪ. ಏನು, ಯಾವ ತರ, ಏನ್ ಕೆಪಾಸಿಟಿ, ನಾವು ಏನೇನ್ ಕೆಲವು ಯೂಸ್ ಮಾಡ್ತಾರೆ?
ಮಾಮೂಲಿ ರೈತ ಹೇಳಿದ್ರೆ.
ಪರ್ಪಸ್ಗೆ ಯೂಸ್ ಮಾಡೋದು. ಇದು ಕೆಪಾಸಿಟಿ ಬಂದು 10 ಲೀಟರ್ ಕೆಪಾಸಿಟಿ ಇರೋದು. 10 ಲೀಟರ್ ಅಲ್ಲಿ ಒಂದ್ ಎಕರೆ ಕವರ್ ಮಾಡ್ಬೋದು. ಒಂದ್ ಎಕರೆನ 5ರಿಂದ 6 ನಿಮಿಷದವರೆಗೆ ಕವರ್ ಮಾಡುತ್ತೆ. ಮತ್ತೆ ರೈತರಿಗೆ ಯಾವ ತರ ಉಪಯೋಗ ಅಂದ್ರೆ, ಕಡಿಮೆ ಸಮಯದಲ್ಲಿ ಬೇಗ ಕೆಲಸ ಆಗೋ ತರ ಯೂಸ್ ಆಗುತ್ತೆ. ಮತ್ತೆ ರೈತರು ಇವಾಗ ಅಂದ್ರೆ ಔಷಧಿ ಸಿಂಪಡಣೆ ಮಾಡ್ಬೇಕಾದ್ರೆ ಬೆನ್ನಿಗೆಲ್ಲ ಕಟ್ಕೊಂಡು ನಡ್ಕೊಂಡು ಹೋಗಿ ಸ್ಪ್ರೇ ಮಾಡ್ಬೇಕಾಗಿತ್ತು. ಆ ಸ್ಪ್ರೇ ಮಾಡುವಾಗ ಅವ್ರ ಮುಖಕ್ಕೆ ಬಿದ್ದು ಔಷಧಿ ಎಲ್ಲ ಅವ್ರ ಮೇಲೇನೆ ಬಿದ್ದು ಅವ್ರಿಗೆ ಆರೋಗ್ಯಕ್ಕೆ ತೊಂದರೆ ಆಗ್ತಾ ಇತ್ತು. ಅದನ್ನೆಲ್ಲ ಇದು ನಿಯಂತ್ರಣ ಮಾಡುತ್ತೆ. ಮತ್ತೆ ಇದು ಬಂದು 1.5 ಕಿಲೋಮೀಟರ್ ತನಕನೂ ಹೋಗುತ್ತೆ. ಹೈಟ್ ಬಂದು 115 ಮೀಟರ್ ತನಕನೂ ಹೈಟ್ ಹೋಗುತ್ತೆ. ಮತ್ತೆ ಒಂದ್ ಸೆಟ್ ಆಫ್ ಬ್ಯಾಟ್ರಿಯಲ್ಲಿ ಇದು ಎಂಡ್ಯೂರೆನ್ಸ್ ಬಂದು 20 ನಿಮಿಷ ಫ್ಲೈ ಆಗುತ್ತೆ. 20 ನಿಮಿಷದಲ್ಲಿ ನಾವು 3 ಎಕರೆ ಕವರ್ ಮಾಡ್ಬೋದು.
ಎಲ್ಲ ತರದ ಔಷಧಿಗಳು ಯೂಸ್ ಮಾಡ್ಬೋದಾ?
ಪೆಸ್ಟಿಸೈಡ್ಸ್, ಲಿಕ್ವಿಡ್ ಐಟಮ್ಸ್, ಇದನ್ನ ಬಂದು ಭತ್ತ, ಜೋಳ, ರಾಗಿ, ಹೂಗಳು, ಶುಂಠಿ, ಅರಿಶಿನ ಅದಕ್ಕೆಲ್ಲ ಯೂಸ್ ಮಾಡ್ಬೋದು ಇದನ್ನ.
ಯಾವ್ಯಾವ ಬೆಳೆ?